ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಇರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರು ದೌರ್ಬಲ್ಯ ಮತ್ತು ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಇವೆರಡೂ ಹೇಗೆ ಡಿಫ್ರೆಂಟ್ ಇರ್ತವೆ ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬಹಳಷ್ಟು ಸಲ ಈ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಪೇಷಂಟ್ಸ್ ಇರ್ಬೋದು, ಅವ್ರ ಹತ್ರ ಮಾತಾಡಿದರೆ ಅವರಿಗೆ ಕನ್ಫ್ಯೂಷನ್ ಇರುತ್ತೆ, ತಮಗೆ ಏನಾದರೂ ಈ ನಿಮಿರು ದೌರ್ಬಲ್ಯ ಇದೆಯೋ ಅಥವಾ ಈ ಶೀಘ್ರ ಸ್ಖಲನವಿದೆಯೋ ಅಂತ. ಬಹಳಷ್ಟು ಸಲ ಅವರಿಗೆ ಡಿಫರೆನ್ಷಿಯೇಟ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. And few of the times ನನಗನ್ಸುತ್ತೆ ಅವರಿಗೆ ಅವರು ಅಸ್ಯೂಮ್ ಮಾಡ್ಕೊಳ್ತಾ ಇರ್ತಾರೆ, ತಾವೇ ತಿಳ್ಕೊಂಡಿದ್ದಾರೆ, ಬಟ್ ಆ್ಯಕ್ಚುಲಿ ಅವರಿಗೆ ಆ ಪ್ರಾಬ್ಲಮ್ ಇಲ್ಲ. ಏನೋ ಒಂದು ಸ್ವಲ್ಪ ಟೈಮಿಂಗ್ ಹೆಚ್ಚು ಕಡಿಮೆ ಆಗಿರದೆ ಅಥವಾ ಅವರಿಗೆ ಅಷ್ಟು ಅವರು ತಿಳ್ಕೊಂಡಷ್ಟು ಅದು ಹಾರ್ಡ್ ಆಗ್ತಾ ಇಲ್ಲ ಅಂದಾಗ ಅವರು ಈ ಡಯಾಗ್ನೋಸಿಸ್ಗೆ ಬಂದ್ಬಿಡ್ತಾರೆ. ಸೊ ಆ್ಯಕ್ಚುಲಿ ನಾವು ಯಾವಾಗ ಒಂದು ವ್ಯಕ್ತಿಗೆ ನಿಮಿರು ದೌರ್ಬಲ್ಯ ಇದೆ ಅಂತ ಹೇಳ್ತಾ ಇರ್ತೇವೆ. ಸೊ ನಾವು ಒಂದು ವ್ಯಕ್ತಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇದೆ ಅಂತ ನಾವು ಲೇಬಲ್ ಮಾಡಬೇಕಾದ್ರೆ ಆ ವ್ಯಕ್ತಿಗೆ ಇರೆಕ್ಷನ್ ಆಗ್ತಾ ಇರೋದಿಲ್ಲ, ಆತನ ಶಿಶ್ನ ಏಳ್ತಾ ಇರೋದಿಲ್ಲ, ಹಾರ್ಡ್ ಆಗ್ತಾ ಇರೋದಿಲ್ಲ. ಅವನಿಗೆ ಏನು ಇರೆಕ್ಷನ್ ಬರುತ್ತೆ ಅದು ತುಂಬ ಸಾಫ್ಟ್ ಇರೆಕ್ಷನ್ಸ್ ಇರುತ್ತೆ. ಸಪೋಸ್ ಇರೆಕ್ಷನ್ ಬಂದರೂ ಸಹ ಅವರಿಗೆ ಥ್ರೂ ಔಟ್ the ಲೈಂಗಿಕ ಆಕ್ಟಿವಿಟಿ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಅಂದರೆ ಈ ಇರೆಕ್ಟೈಲ್ ಡಿಸ್ಫಂಕ್ಷನಿಂದ, ಈ ನಿಮಿರು ದೌರ್ಬಲ್ಯದಿಂದ ಅವರಿಗೆ ಮತ್ತು ಅವರ ಪಾರ್ಟ್ನರಿಗೆ ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗ್ತಾ ಇದೆ. ಇವೆಲ್ಲವೂ ಇದ್ದಾಗ ಮಾತ್ರ ನಾವು ಆ ವ್ಯಕ್ತಿಗೆ ನಿಮಿರು ದೌರ್ಬಲ್ಯ ಇದೆ ಅಂತ ಹೇಳ್ತಾ ಇರ್ತೇವೆ. ನಿಮಗನಿಸ್ತಾ ಇದೆ ಅದು ಅಷ್ಟು ಹಾರ್ಡ್ ಆಗ್ತಾ ಇಲ್ಲ, ನಿಮಗನಿಸ್ತಾ ಇದೆ ಅದು ಸಾಫ್ಟ್ ಆಗಿಬಿಟ್ಟಿದೆ, ಆವಾಗ ಅದನ್ನು ನಿಮಿರು ದೌರ್ಬಲ್ಯ ಅನ್ನೋದಿಲ್ಲ. ಸೊ ಈಗ ನಾನು ಹೇಳಿದಂತಹ ಡೆಫಿನೇಷನ್ ಪ್ರಕಾರ ನಾವು ಒಂದು ವ್ಯಕ್ತಿಗೆ ಈ ED erectile dysfunction ಇದೆಯೋ ಇಲ್ವೋ ಅಂತ ಡಿಸೈಡ್ ಮಾಡ್ತಾ ಇರ್ತೇವೆ. ಅದೇ ರೀತಿ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ. ಸೊ ಶೀಘ್ರ ಸ್ಖಲನ ಅಂದರೆ ಏನು? ಈ ಶೀಘ್ರ ಸ್ಖಲನದಲ್ಲಿ ಏನಾಗತ್ತೆ, ಆ ವ್ಯಕ್ತಿಗೆ ಈ ಇಜ್ಯಾಕ್ಯುಲೇಟ್ ಅನ್ನ ಹೋಲ್ಡ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಪೆನಿಟ್ರೇಟಿವ್ ಸೆಕ್ಸ್ ವಜೈನಾದಲ್ಲಿ ಎಂಟರ್ ಆದ ವಿತಿನ್ ಒಂದೆರಡು ನಿಮಿಷಗಳಲ್ಲಿಯೇ ಅವನ ಸ್ಪರ್ಮ್ಸ್ ಔಟ್ ಆಗಿ ಹೋಗ್ಬಿಡ್ತವೆ. ಆ್ಯಂಡ್ ಪ್ರತಿ ಸಲ ಈ ಥರ ಅವರು ಆ್ಯಕ್ಟಿವಿಟಿ ಮಾಡಬೇಕಾದ್ರೆ, ಪ್ರತಿ ಸಲ ಮಾಡಬೇಕಾದ್ರೆ ಅವರಿಗೆ ಈ ಥರ ಸ್ಪರ್ಮ್ ಔಟ್ ಆಗ್ತಾ ಇರ್ತವೆ. ಆ್ಯಂಡ್ ಇದರಿಂದ ಅವರಿಗೆ ಮತ್ತು ಅವರ ಪಾರ್ಟ್ನರಿಗೆ ಸೆಕ್ಷುವಲ್ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ನೀವು ಬಹಳ ದಿನಗಳ ನಂತರ ಒಂದು ನಿಮ್ಮ ಗರ್ಲ್ ಫ್ರೆಂಡ್ನ ನಿಮ್ಮ ಪಾರ್ಟ್ನರ್ ಜೊತೆ ಈ ಲೈಂಗಿಕ ಕ್ರಿಯೆಯನ್ನು ಮಾಡ್ತಾ ಇದ್ದೀರಾ ಆ್ಯಂಡ್ ಅದು ವಿತಿನ್ 1 or 2 minute ಅದು ಹೊರಗೆ ಬಂದ್ಬಿಡ್ತು ಅಂದಾಗ ಅದನ್ನು ನಾವು ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂತ ಇರೋದಿಲ್ಲ. ಯಾವಾಗಲಾದರೂ ಒಮ್ಮೆ ಈ ಥರ ಆಗ್ತಾ ಇದೆ ಅಂದಾಗ ನಾವನ್ನ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂತ ಇರೋದಿಲ್ಲ. ಸೊ ನಿಮಗೆ ಎಕ್ಸಾಕ್ಟ್ಲಿ ಏನು ಇದೆ ಅನ್ನೋದನ್ನು ನೀವು ಐಡೆಂಟಿಫೈ ಮಾಡಬೇಕು ಆ್ಯಂಡ್ ಈ ಸ್ಟ್ರಿಕ್ಟ್ ಡೆಫಿನೇಷನ್ಸಿಗೆ ಅಡ್ಹಿಯರ್ ಆಗಬೇಕು. ನಿಮ್ಗನ್ನಿಸ್ತು ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳ್ತಾ ಇದ್ದಾರೆ ಅಂದಾಗ ನಾವು ಅದನ್ನು ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಂತ ಲೇಬಲ್ ಮಾಡೋದಿಲ್ಲ. ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗಿರ್ಬೋದು, ಈ ಪ್ರೀಮೆಚ್ಯೂರ್ ಇಜಾಕ್ಯುಲೇಷನ್ ತುಂಬ ಕಾಮನ್ ಪ್ರಾಬ್ಲಮ್ಸ್ ಇರ್ತವೆ. ಬಹಳಷ್ಟು ಸಲ ನಾವು ಇದನ್ನು ಎಕ್ಸಾಜರೇಟ್ ಮಾಡ್ತಾ ಇರ್ತೇವೆ. ಈಗ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಂದಾಗ ನಾನು ಹೇಳಿದೆ ಇರೆಕ್ಷನ್ ಆಗ್ತಾ ಇರೋದಿಲ್ಲ, ಆದರೆ ಇರೆಕ್ಷನ್ ಆಯ್ತಂದ್ರೂ ಅದು ಮೇಂಟೈನ್ ಆಗ್ತಾ ಇರೋದಿಲ್ಲ. ಯಾವಾಗ ಆಗತ್ತೆ? ಸಪೋಸ್ ಆ ವ್ಯಕ್ತಿಗೆ ಡಯಾಬಿಟಿಸ್ ಇದೆ, ಹೈ BP ಇದೆ, ಹೈ ಕೊಲೆಸ್ಟ್ರಾಲ್ ಇದೆ, ಅವರು BP medicines ಅಥವಾ ಈ ಫಿಟ್ಸಿಗೆ ಔಷಧಿಯನ್ನು ತೆಗೆದುಕೊಳ್ತಾ ಇದ್ದಾರೆ, ಜಾಸ್ತಿ ಆಲ್ಕೋಹಾಲ್ ಮದ್ಯಪಾನ ಮಾಡ್ತಾ ಇದ್ದಾರೆ, ಧೂಮಪಾನ ಮಾಡ್ತಾ ಇದ್ದಾರೆ, ಅಂಥವರೆಲ್ಲ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ನಾವು ಕಾಮನ್ಲಿ ನೋಡ್ತಾ ಇರ್ತೇವೆ. ಆ್ಯಂಡ್ ಡೆಫಿನೆಟ್ಲಿ ಅವರಿಗೆ ಬಹಳ stress, anxiety, work pressure, performance anxiety ಇವೆಲ್ಲ ಖಿನ್ನತೆ ಇವೆಲ್ಲ ಇದ್ದಾಗ ಈ ಥರ ಇರೆಕ್ಷನ್ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಆ್ಯಂಡ್ ಟ್ರೀಟ್ಮೆಂಟ್ ಆಪ್ಷನ್ ಏನಿದೆ ಇರೆಕ್ಟೈಲ್ ಡಿಸ್ಫಂಕ್ಷನಿಗೆ? ಇರೆಕ್ಟೈಲ್ ಡಿಸ್ಫಂಕ್ಷನಿಗೆ ನಮ್ಮ ಹತ್ರ invasive and non invasive treatment ಅಂತ ಇರುತ್ತೆ. ಈಗ ಈ ಇರೆಕ್ಟೈಲ್ ಡಿಸ್ಫಂಕ್ಷನಿಗೆ ನಾವು ಔಷಧಿಗಳನ್ನು ಕೊಡ್ಬೋದು. ಬಹಳ ಕಾಮನ್ಲಿ ಯೂಸ್ ಮಾಡುವಂಥ ಔಷಧಿ ಅಂತ ಹೇಳಿದರೆ ವಯಾಗ್ರಾ ಅಥವಾ ಸಿಲ್ಡಿನಾಫಿಲ್, ಟಡಲಾಫಿಲ್ ಎಕ್ಸೆಟ್ರಾ. ಸೊ ಈ ಔಷಧಿಗಳು ಈ ಫಾಸ್ಫೋಡೈಎಸ್ಟರೇಸ್ 5 ಅನ್ನುವಂಥ ಒಂದು ಎನ್ಸೈಮ್ಸನ್ನು ಅವು ಇನಿಬಿಟ್ ಮಾಡ್ತವೆ, ಬ್ಲಾಕ್ ಮಾಡ್ತವೆ ಆ್ಯಂಡ್ ಈ ಶಿಶ್ನದಲ್ಲಿ ರಕ್ತದ ಫ್ಲೋವನ್ನು ಇನ್ಕ್ರೀಸ್ ಮಾಡ್ತಾ ಇರ್ತವೆ. ಸೊ ಅಲ್ಲಿ ರಕ್ತದ ಫ್ಲೋ ಇನ್ಕ್ರೀಸ್ ಆದಾಗ ಶಿಶ್ನ ಹಾರ್ಡ್ ಆಗತ್ತೆ, ಇರೆಕ್ಷನ್ನಿಗೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ತುಂಬ commonly used as well as misused ಔಷಧಿ ಇದು ವಯಾಗ್ರಾ. ಬಟ್ ಈ ಇರೆಕ್ಷನನ್ನು ತರಲಿಕ್ಕೆ, ಅದನ್ನು ಮೇಂಟೈನ್ ಮಾಡಲಿಕ್ಕೆ ಇವು ಹೆಲ್ಪ್ ಮಾಡ್ತಾ ಇರ್ತವೆ. ಅವುಗಳಿಗೆ ತಮ್ಮದೇ ಆದಂಥ ಸೈಡ್ ಎಫೆಕ್ಟ್ ಸಹ ಇರ್ತವೆ. ಸೊ ಈ ಔಷಧಿಗಳನ್ನೆಲ್ಲ ನೀವು ನಿಮ್ಮ ಡಾಕ್ಟರಿನ ಸಜೆಷನ್ಸ್ ಮೇಲೆ ತೆಗೆದುಕೊಳ್ಬೇಕು. ಬಟ್ ನೆನ್ಪಿಟ್ಕೊಳ್ಳಿ, ಈ ಔಷಧಿಗಳು ನಿಮ್ಮ ಇರೆಕ್ಟೈಲ್ ಡಿಸ್ಫಂಕ್ಷನನ್ನು ಕ್ಯೂರ್ ಮಾಡೋದಿಲ್ಲ, ಕಂಪ್ಲೀಟ್ಲಿ ಇದನ್ನು ತೆಗೆದು ಹಾಕಲಿಕ್ಕೆ ಆಗ್ತಾ ಇರೋದಿಲ್ಲ. ಇವು ಏನು ಮಾಡ್ತವೆ, ಟೆಂಪ್ರರಿಲಿ ನಿಮಗೆ ಈ ಥರ ಇರೆಕ್ಷನ್ ಆಗ್ತಾ ಇಲ್ಲ, ಅಲ್ಲಿ ರಕ್ತ ಸಪ್ಲೈಯನ್ನು ಹೆಚ್ಚು ಮಾಡ್ತವೆ ಆ್ಯಂಡ್ ನಿಮ್ಮ ರಕ್ತದಲ್ಲಿ ಒಂದು 4-5 ತಾಸು ಇರ್ತವೆ ಆ್ಯಂಡ್ ಇದರ ಆ್ಯಕ್ಷನ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದಕ್ಕೆ ಮೇನ್ ಟ್ರೀಟ್ಮೆಂಟ್ ಈ ಇರೆಕ್ಟೈಲ್ ಡಿಸ್ಫಂಕ್ಷನಿಗಿರ್ಬೋದು ಅಥವಾ ಈ ಶೀಘ್ರ ಸ್ಖಲನಕ್ಕೆ ಇರ್ಬೋದು, ನಾವು ಫಸ್ಟ್ ಪತ್ತೆ ಹಚ್ಚಬೇಕು ಯಾವುದರಿಂದ ಈ ಥರ ಆಗ್ತಾ ಇದೆ, ಅದೇನಾದ್ರೂ ಟೆಸ್ಟೋಸ್ಟಿರಾನ್ ಕಡಿಮೆ ಇರೋದ್ರಿಂದಾನೋ, ಹೈ BP ಇಂದಾನೋ, ಹೈ ಕೊಲೆಸ್ಟ್ರಾಲಿಂದಾನೋ, ಅದನ್ನು ಟ್ರೀಟ್ ಮಾಡಿದರೆ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಎಕ್ಸೆಟ್ರಾ ಕಡಿಮೆ ಆಗ್ತಾ ಇರುತ್ತೆ. ಬಟ್ ಎಸ್, ಔಷಧಿಗಳು ತುಂಬ ಇಫೆಕ್ಟಿವ್ ಇರ್ತವೆ, ಹೆಲ್ಪ್ ಮಾಡ್ತವೆ ಈ ಥರ ನಿಮಿರು ದೌರ್ಬಲ್ಯದಲ್ಲಿ. ಡೆಫಿನೆಟ್ಲಿ ಸೈಕಾಲಜಿಕಲ್ ಕೌನ್ಸಿಲಿಂಗ್ ಇರ್ಬೋದು, ನಿಮಗೆ ಬಿಹೇವಿಯರಲ್ ಥೆರಪಿ ಇರ್ಬೋದು, ಡಾಕ್ಟರ್ಸ್ ನಿಮಗೆ ಈ ಥರ ಕೌನ್ಸಿಲಿಂಗ್ ಸೆಷನ್ಸ್ ನಿಮಗೆ ನಿಮ್ಮ ಪಾರ್ಟ್ನರ್ಸಿಗೆ ಕೊಡ್ಬೋದು. ಸೊ that ಇದರಿಂದ ನಿಮ್ಮಲ್ಲಿ ಇರುವಂಥ ಸ್ಟ್ರೆಸ್ ಇರ್ಬೋದು, ಖಿನ್ನತೆ ಇರ್ಬೋದು ಕಡಿಮೆ ಆಗುತ್ತೆ. ಆ್ಯಂಡ್ ಈ ಥರ ಪರ್ಫಾರ್ಮೆನ್ಸ್ ಮಾಡೋದ್ರಲ್ಲಿ ಅಥವಾ ಇರೆಕ್ಷನ್ ಆಗೋದ್ರಲ್ಲಿ ಬಹಳ ಹೆಲ್ಪನ್ನು ಇದು ಕೊಡ್ತಾ ಇರುತ್ತೆ. ಇನ್ನೊಂದು ಕಾಮನ್ ಪ್ರಾಬ್ಲಮ್ ಅಂದರೆ ಪ್ರೀ ಮೆಚ್ಯೂರ್ ಇಜ್ಯಾಕ್ಯುಲೇಷನ್. ಅವರಿಗೆ within 1 to 2 minutes of penetrative sex ಮಾಡಿದ ತಕ್ಷಣ ಅವರಿಗೆ ಇಜಾಕ್ಯುಲೇಟ್ ಆಗಿ ಹೋಗ್ಬಿಡತ್ತೆ. ಸೊ ಯಾವ ಯಾವ ಕಾರಣದಿಂದ ಈ ಥರ ಆಗ್ತಾ ಇರ್ಬೋದು? ಅವರ ಬ್ರೈನ್ ತುಂಬ ಫಾಸ್ಟಾಗಿ ರಿಫ್ಲೆಕ್ಸಸನ್ನು ಕಳಿಸ್ತಾ ಇದೆ. ಅವರ ಶಿಶ್ನದ ಮುಂಭಾಗ ಗ್ಲಾನ್ಸ್ ಏನಿದೆ ತುಂಬ ಹೈಪರ್ ಸೆನ್ಸಿಟಿವ್ ಆಗಿಬಿಟ್ಟಿದೆ. ಅವರಿಗೆ ಪ್ರೋಸ್ಟೇಟಿನ ಇನ್ಫೆಕ್ಷನ್ ಇದೆ, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದೆ, ಅವರ ಈ ಪೆಲ್ವಿಕ್ ಫ್ಲೋರ್, ಈ ಶಿಶ್ನದ ಸುತ್ತಲೂ ಇರುವಂಥ ಸ್ನಾಯುಗಳು ತುಂಬ ವೀಕ್ ಆಗಿ ಹೋಗ್ಬಿಟ್ಟಿದ್ದಾವೆ, ಅವರ ಟೆಸ್ಟೋಸ್ಟಿರೋನ್ ಲೆವೆಲ್ ತುಂಬ ಕಡಿಮೆ ಇದೆ, ಥೈರಾಯ್ಡ್ ಲೆವೆಲ್ ತುಂಬ ಕಡಿಮೆ ಇದೆ, ಆ್ಯಂಡ್ ಸೈಕಾಲಜಿಕಲ್ ಆಂಗ್ಸೈಟಿ, ಸ್ಟ್ರೆಸ್ಸು ಇವೆಲ್ಲ ಸಹ ಈ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನನ್ನು ಮಾಡ್ತಾ ಇರ್ಬೋದು. ಆ್ಯಂಡ್ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ನಿಗೂ ಸಹ ಟ್ರೀಟ್ಮೆಂಟ್ ಇದೆ. ಬಟ್ ಈ ಔಷಧಿಗಳು ಸಹ ಈ ಶೀಘ್ರ ಸ್ಖಲನವನ್ನು ರಿವರ್ಸ್ ಮಾಡೋದಿಲ್ಲ. ಟೆಂಪ್ರರಿಲಿ ಇವು ಈ ಔಷಧಿಗಳು ಹೆಲ್ಪ್ ಮಾಡ್ತಾ ಇರ್ತವೆ. ಅದು ಡುಪಾಕ್ಸಿಟಿನ್ ಇರ್ಬೋದು, ಕೆಲವೊಂದು ಸ್ಪ್ರೇಸ್ ಇರ್ಬೋದು, ಆಯಿಂಟ್ಮೆಂಟ್ಸ್ ಇರ್ಬೋದು, ಎಕ್ಸೆಟ್ರಾ. ಮೇನ್ ಟ್ರೀಟ್ಮೆಂಟ್ ಏನಿರುತ್ತೆ, ಪೇಷಂಟಿಗೆ ಎಕ್ಸಾಕ್ಟ್ಲಿ ಏನಿದೆ ಅಂತ ಪತ್ತೆ ಹಚ್ಚಿ ಅದನ್ನು ಟ್ರೀಟ್ ಮಾಡಿದಾಗ ಈ ಪ್ರಾಬ್ಲಮ್ ಕಂಪ್ಲೀಟ್ಲಿ ಕ್ಯೂರ್ ಆಗುತ್ತೆ. ನಿಮಿರು ದೌರ್ಬಲ್ಯದಲ್ಲಿ ಆ ವ್ಯಕ್ತಿಗೆ ಇರೆಕ್ಷನ್ ಆಗ್ತಾ ಇರೋದಿಲ್ಲ. ಇರೆಕ್ಷನ್ ಆದ್ರೂ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ throughout the sexual activity. And erection ಆದ್ರೂ ತುಂಬ ಸಾಫ್ಟ್ ಇರೆಕ್ಷನ್ ಇರುತ್ತೆ, ಹಾರ್ಡ್ ಆಗ್ತಾ ಇರೋದಿಲ್ಲ ಅವರ ಶಿಶ್ನ. ಆ್ಯಂಡ್ ಇದರಿಂದ ಅವರಿಗೆ ಆ್ಯಂಡ್ ಅವರ ಪಾರ್ಟ್ನರಿಗೆ ತುಂಬ ಸೆಕ್ಷುವಲ್ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅವರಿಗೆ ಬಹಳ ಫ್ರಸ್ಟ್ರೇಟ್ ಆಗಿ ಹೋಗ್ತಾರೆ ಅವರು ಈ ಥರ ಆಗೋದ್ರಿಂದ. ಇದನ್ನು ನಾವು ನಿಮಿರು ದೌರ್ಬಲ್ಯ ಅಂತ ಹೇಳ್ತಾ ಇರ್ತೇವೆ. ಆ್ಯಂಡ್ ಇದಕ್ಕೆ ಕೊಡುವಂಥ ಔಷಧಿ ವಯಾಗ್ರಾ. ಈಗ ಈ ಪ್ರೀಮೆಚ್ಯೂರ್ ಇಜ್ಯಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನದಲ್ಲಿ ಏನಾಗತ್ತೆ, ಆ ವ್ಯಕ್ತಿ ಈ ಪೆನಿಟ್ರೇಟಿವ್ ಸೆಕ್ಸ್ ಯೋನಿಯಲ್ಲಿ ಎಂಟರ್ ಆದ ವಿತಿನ್ 1 ಅಥವಾ 2 ನಿಮಿಷಗಳ ಒಳಗಡೆನೆ ಸ್ಪರ್ಮ್ ಔಟ್ ಆಗಿ ಹೋಗ್ಬಿಡತ್ತೆ. ಪ್ರತಿ ಸಲ ಅವರು ಈ ರೀತಿ ಸೆಕ್ಸ್ ಮಾಡಲಿಕ್ಕೆ ಹೋದಾಗ ಅವರಿಗೆ ಸ್ಪರ್ಮ್ಸ್ ಹೊರಗೆ ಬಂದು ಬೇಗ ಇಜಾಕ್ಯುಲೇಟ್ ಆಗಿಬಿಡತ್ತೆ. ಆ್ಯಂಡ್ ಇದರಿಂದ ಅವರಿಗೆ ಮತ್ತು ಅವರ ಪಾರ್ಟ್ನರಿನ ರಿಲೇಷನ್ಶಿಪ್ ಏನಿದೆ ಅದು ತುಂಬ ಎಫೆಕ್ಟ್ ಆಗ್ತಾ ಇದೆ. ಆವಾಗ ನಾವಿದನ್ನು ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ ಅಂತ ಹೇಳ್ತಾ ಇರ್ತೇವೆ. ಇದಕ್ಕೆ ಕೊಡುವಂತಹ ಔಷಧಿ, ಟ್ರೀಟ್ಮೆಂಟ್ಗೆ ಕೊಡುವಂತಹ ಔಷಧಿ ಡುಪಾಕ್ಸಿಟಿನ್. ಕೆಲವೊಮ್ಮೆ ನಾನು ನೋಡಿದ್ದೇನೆ, ಪೇಷಂಟಿಗೆ ಶೀಘ್ರ ಸ್ಖಲನ ಇರುತ್ತೆ, ಅವರು ವಯಾಗ್ರಾ ತೆಗೆದುಕೊಳ್ತಾ ಇರ್ತಾರೆ. ಆ್ಯಂಡ್ ಪೇಷಂಟಿಗೆ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಇರುತ್ತೆ, ಅವರು ಡೆಪಾಕ್ಸಿಟಿನ್ ತೆಗೆದುಕೊಳ್ತಾ ಇರ್ತಾರೆ. ಸೊ ನಿಮಗೆ ಗೊತ್ತಿರಬೇಕು ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಆ್ಯಂಡ್ ಅದರ ತಕ್ಕ ಹಾಗೆ ನೀವು ಈ ಔಷಧಿಗಳನ್ನು under the guidance of your doctor ತೆಗೆದುಕೊಳ್ಬೇಕು. ಸೊ ಈ ನಿಮಿರು ದೌರ್ಬಲ್ಯವೇ ಬೇರೆ ಆ್ಯಂಡ್ ಶೀಘ್ರ ಸ್ಖಲನವೇ ಬೇರೆ. ಇವೆರಡಿಗೂ ಬೇರೆ ಬೇರೆ ಟೈಪ್ ಆಫ್ ಮೆಡಿಸಿನ್ಸ್ ಇರ್ತವೆ. ಒಂದು ವ್ಯಕ್ತಿಗೆ ನಿಮಿರು ದೌರ್ಬಲ್ಯವೂ ಇರಬಹುದು ಆ್ಯಂಡ್ ಶೀಘ್ರ ಸ್ಖಲನ ಎರಡೂ ಕೂಡಿ ಇರ್ಬೋದು. ಕೆಲವೊಮ್ಮೆ ಈ ನಿಮಿರು ದೌರ್ಬಲ್ಯದಿಂದ ಕೆಲವೊಬ್ಬರಿಗೆ ಈ ಪ್ರೀಮೆಚೂರ್ ಇಜಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನವಾಗ್ತಾ ಇರುತ್ತೆ. ಸೊ ಒಂದು ವ್ಯಕ್ತಿಗೆ ನಿಮಿರು ದೌರ್ಬಲ್ಯವೇ ಇರಬೇಕು, ಒಂದು ವ್ಯಕ್ತಿಗೆ ಶೀಘ್ರ ಸ್ಖಲನವೇ ಇರಬೇಕು, ಆ ಥರ ಏನಿಲ್ಲ. ಕಾಂಬಿನೇಷನ್ ಸಹ ಪಾಸಿಬಲ್ ಇದೆ. ನೀವು ತೆಗೆದುಕೊಳ್ಳುವಂಥ ಈ ವಯಾಗ್ರಾ ಇರಲಿ, ಡಪಾಕ್ಸಿಟಿನ್ ಇರಲಿ, ಟಡಲಾಫಿಲ್ ಇರಲಿ, ಯಾವುದೇ ಔಷಧಿ ನಿಮ್ಮ ಈ ಸೆಕ್ಷುವಲ್ ಡಿಸೈರ್, ನಿಮಗೆ ಲೈಂಗಿಕ ಆಸಕ್ತಿಯನ್ನು ಇದು ಹೆಚ್ಚು ಮಾಡ್ತಾ ಇರೋದಿಲ್ಲ. ಇದು ಜಸ್ಟ್ ಟೆಂಪ್ರರಿಲಿ ನಿಮಗೆ ಇರೆಕ್ಷನ್ ಆಗಲಿಲ್ಲ ಅಂದಾಗ ಇರೆಕ್ಷನನ್ನು ಮಾಡ್ತಾ ಇರುತ್ತೆ. ನಿಮಗೆ ಹೋಲ್ಡ್ ಮಾಡಲಿಕ್ಕೆ ಆಗಲಿಲ್ಲ ಅಂದಾಗ ಹೋಲ್ಡ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಹೊರತುನುವೆ ಇವು ಪರ್ಮನೆಂಟ್ ಕ್ಯೂರ್ ಅಲ್ಲ. ಆ್ಯಂಡ್ ಸೆಕ್ಷುವಲ್ ಡಿಸೈರ್, ಆಸಕ್ತಿಯನ್ನು ಹೆಚ್ಚು ಮಾಡುವಂತಹ ಔಷಧಿಗಳು ಅಲ್ಲ. ಸೊ ಇವು ಕೆಲವೊಂದು ಡಿಫ್ರೆನ್ಸಸ್ ನಿಮಿರು ದೌರ್ಬಲ್ಯ ಮತ್ತು ಈ ಶೀಘ್ರ ಸ್ಖಲನದಲ್ಲಿ. So thank you so much for watching the video. Please like, share and subscribe the channel. Thank you. So ಇವು ಕೆಲವೊಂದು ಡಿಫ್ರೆನ್ಸಸ್ ನಿಮಿರು ದೌರ್ಬಲ್ಯ ಮತ್ತು ಈ ಶೀಘ್ರ ಸ್ಖಲನದಲ್ಲಿ. So thank you so much for watching the video. Please like, share and subscribe the channel. Thank you.